ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಸಮ್ ಡೇಸ್ ಬ್ಯಾಕ್ ವಿಡಿಯೋ. ರ್ಯಾಂಡಮ್ ಆಗಿ ನನ್ನ ವೀಕ್ ಡೇಸ್ ಹೇಗಿರುತ್ತೆ ಅಂತ ಶೇರ್ ಮಾಡ್ಕೊಂಡಿದ್ದೀನಿ. ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಮುಗಿಸಿ ಟಿಫನ್ ಮಾಡಿಬಿಟ್ಟು ಆಫೀಸ್ಗೆ ಹೊರಟೆ. ನನ್ನ ಹಸ್ಬೆಂಡ್ ಆಲ್ರೆಡಿ ಟಿಫನ್ ಮಾಡ್ಕೊಂಡು ಹೋಗಿದ್ರು. ಆ್ಯಂಡ್ ಇದು ನಮ್ಮ ಆಫೀಸ್ ಆ್ಯಂಡ್ ಸೈಬರ್ ಸೆಂಟರ್ ಥರ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡಿಂದ ಹಿಡಿದು ನಾಡ ಕಚೇರಿ ಕೆಲಸಗಳು, ಲೇಬರ್ ಡಿಪಾರ್ಟ್ಮೆಂಟ್ ವರ್ಕ್ಸ್ ಎಲ್ಲ ಮಾಡಿಕೊಡ್ತೀವಿ. ಕೆಲಸ ಮುಗಿಸ್ಕೊಂಡು ಬಂದು ಒಂದು ಸ್ವಲ್ಪ ರೆಸ್ಟ್ ಮಾಡಿ ಊರಿಗೆ ಹೋದೆ. ನಮ್ಮ ಪಾಪುಗೆ ಅಮ್ಮ ಆಗಿತ್ತು. ಸೊ ಚಿಕನ್ ಪಾಕ್ಸ್ ಈ ಬಿಸಿಲಲ್ಲಿ ಜಾಸ್ತಿ ಆಗುತ್ತೆ ಅಂತಾರೆ. ಆ್ಯಂಡ್ ಅಮ್ಮನೆಲ್ಲ ಕಳಿಸಿ ಪೂಜೆ ಎಲ್ಲ ಮಾಡಿ, ಚಿಕ್ಕವನಲ್ವಾ, ಅವನಿಗೆ ಗೊತ್ತಾಗಲ್ಲ. ಸೊ ತುಂಬ ಇಚ್ಚಿಂಗ್ ಆಗ್ತಾ ಇರುತ್ತೆ, ಕೆರಿತಾ ಇರ್ತಾನೆ.
ಹಾಯ್ ಮಾಡು.
ಸೊ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದೆ.
ಹಾಯ್.
ಹಾಯ್ ಕರೋ ಪಪ್ಪ, ಹಾಯ್ ಕರೋ.
ಆ್ಯಂಡ್ ಹಾಸ್ಪಿಟ್ಲಿಂದ ಬಂದು ಸಂಜೆ ಆಫೀಸಿಗೆ ಹೋದ್ವಿ. ಮತ್ತೆ ಪಾಪುನ ಅಲ್ಲೇ ಆಟ ಆಡ್ತಾ ಇದ್ದ. ಆ್ಯಂಡ್ ಹಾಸ್ಪಿಟಲಲ್ಲಿ ಡಾಕ್ಟರ್ ಸಿಗಲಿಲ್ಲ. ಸೊ ಅವ್ರಿಗೆ ಕಾಲ್ ಮಾಡಿಬಿಟ್ಟು ವಾಟ್ಸಪ್ ಮಾಡಿ ಈ ಥರ ಆಗಿದೆ ಅಂತೇಳಿ ಮೆಡಿಸಿನ್ ತೊಗೊಂಡು ಬಂದ್ವಿ.
ಆಂಟಿ.
ಸಂಜೆ ಅವ್ನು ಕಾರಲ್ಲಿ ಹೋಗಬೇಕು ಅಂತ ಕೇಳ್ತಾ ಇದ್ದ ಪಾಪು ಅಂತಂದಿದ್ದಕ್ಕೆ ಸುಮ್ಮನೆ ಕರ್ಕೊಂಡು ಹೋದ್ವಿ.
ಆಯ್ತು.
ನಮ್ಮ ಮನೆ ಫ್ರೆಂಡ್ ಮನೆ. ಕತ್ಲಾಗಿತ್ತು ಅಂತ ಹೆದರ್ತಾ ಇದ್ದೆ. ಆಮೇಲೆ ಅಲ್ಲಿಂದ ಬಂದು ಮನೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಅವತ್ತು ವುಮೆನ್ಸ್ ಡೇ ಇತ್ತು. ಸೊ ಬಾ ಔಟ್ ಸೈಡ್ ಹೋಗಿ ಏನಾದ್ರು ತಿನ್ಕೊಂಡು ಬರೋಣ ಅಂತ ಅಂದು ಹೊರಟ್ವಿ. ಆನ್ the way ಹೋಗ್ತಾ ಏನೋ ಫೆಸ್ಟ್ ನಡೀತಾ ಇತ್ತು, ಏನೋ ಫಂಕ್ಷನ್ ಅಂತ, ಕಾಲೇಜ್ ಫಂಕ್ಷನ್ ಅನಿಸುತ್ತೆ. ಆ್ಯಂಡ್ ಅವ್ನು ಮಲ್ಕೊಂಡಿದ್ದ.
ಸಲಾಕ್.
ರೆಸ್ಟೋರೆಂಟ್ ಅಂತ ಬೀರೂರಲ್ಲಿ.
ಮುದ್ದು, ಓದ್ತೀಯಾ?
ಮಂಜು ಲಾಸ್ಟ್ ಟೈಮ್ ಅವ್ರ ಸರ್ ಜೊತೆ ಹೋಗಿದ್ರು. ಅಲ್ಲಿ ಟೆಂಡರ್ ಕೋಕೋನಟ್ ಚೆನ್ನಾಗಿದೆ ಜ್ಯೂಸ್ ಅಂತೇಳಿ ಪಾಪು ಟ್ರೈ ಮಾಡಿಸ್ಬೇಕು, ನೀನು ಟ್ರೈ ಮಾಡು ಅಂತೇಳಿ ಕರ್ಕೊಂಡೋಗಿದ್ರು. ಆ್ಯಂಡ್ ಯಾ, ಚೆನ್ನಾಗಿತ್ತು. ಪಾಪು ಕುಡಿಸ್ತಾ ಇದ್ದಾರೆ. ಆ್ಯಂಡ್ ಸ್ವಲ್ಪ ಊಟ ಮಾಡ್ಕೊಂಬಿಟ್ಟು ಪಿಜ್ಜಾ ಅದೆಲ್ಲ ಆರ್ಡ್ರ್ ಮಾಡಿ ಊಟ ಮಾಡ್ಕೊಂಬಿಟ್ಟು ಹೊರಟ್ವಿ.
ಇಲ್ಲಪ್ಪ, ಏನಪ್ಪ? ಚಿನ್ನಮ್ಮ, ಇಲ್ಲಿ ನೋಡಿಲ್ಲಿ.
ಅಲ್ಲಿ ನೋಡು, ಮಮ್ಮ ನೋಡು, ಮಮ್ಮ ನೋಡು. ಅವರೇ ಓಡಿಸ್ತಿರೋದು ಗಾಡಿನ.
ಇದು next day continuation vlog. And ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಇಲ್ಲೊಂದು ದೇವರಿದೆ, ಈ ಥರ ಅಮ್ಮ ಎಲ್ಲ ಆದರೆ ಕಮ್ಮಿ ಆಗುತ್ತೆ ಅಂತ ಹೇಳಿದರು ಎಲ್ಲ ಅಂತಂದ್ಬಿಟ್ಟು ದೇವಸ್ಥಾನಕ್ಕೆ ಹೊರಟ್ವಿ. ನಮ್ಮ ಅಪ್ಪಂಗೆ ಆಲ್ರೆಡಿ ನನ್ನ ಮಗನ ನೋಡದೆ ಇರೋಕ್ಕಾಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಬಂದಿದ್ದರು.
ಅಪ್ಪ, ನಮ್ಮಣ್ಣ, ನಮ್ಮ ಮನೆಯವರು ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ.
ಎಷ್ಟು ಚಾಕಿ ತಿನ್ನೋದು?
ಇಲ್ಲಿ ಬಂದಿದ್ರ ಇಲ್ಲಿ ಯಾವಾಗನ?
ಇವಾಗ ತೋರಿಸ್ತಿದ್ದೀನಲ್ಲ, ಇದೇ ದೇವಸ್ಥಾನ ಗೋಣಿ ಮರದಮ್ಮ ದೇವಿ ಅಂತ. ಆ್ಯಂಡ್ ನಾವು ಇಲ್ಲಿಗೆ ಬಂದಿದ್ದೀವಿ, ಬಟ್ ಈ ದೇವಸ್ಥಾನಕ್ಕೆ ಹೋಗಿರಲಿಲ್ಲ, because Antaragatte ಅಂತ ಇದೆ. ರೀಸೆಂಟಾಗಿ ಜಾತ್ರೆ ಆಯಿತು. ಇಲ್ಲಿ ಎತ್ತಿನ ಗಾಡಿ ತುಂಬ ತೊಗೊಂಬರ್ತಾರೆ ಜಾತ್ರೆ ಟೈಮಲ್ಲಿ. ತುಂಬ ಕ್ರೌಡ್ ಇರುತ್ತೆ ಜಾತ್ರೆ ಟೈಮಲ್ಲಿ, ಬರೋಕ್ಕಾಗಲ್ಲ ಅಷ್ಟು ಕ್ರೌಡು, ಅಷ್ಟು ಫೇಮಸ್ ದೇವಸ್ಥಾನ ಅಂತ ಹೇಳ್ಬೋದು ನಮ್ಮ ಸೈಡು. ಆ್ಯಂಡ್ ಫಸ್ಟು ದುರ್ಗಾಂಬ ದೇವಸ್ಥಾನ ಅಂತರಗಟ್ಟೆ ದೇವಿಗೆ ಹೋಗ್ಬಿಟ್ಟು ಪೂಜೆ ಎಲ್ಲ ಮಾಡಿಸ್ಕೊಂಡು ಆಮೇಲೆ ಅಲ್ಲಿ ಹೋಗೋಣ ಅಂತೇಳಿ ದೇವಸ್ಥಾನಕ್ಕೆ ಬಂದ್ವಿ. ತುಂಬ ಫೇಮಸ್ ಈ ಕಡೆ ಸೈಡೆಲ್ಲ ಈ ದೇವಸ್ಥಾನ. ಈ ಜಾತ್ರೆ ಅಂತೂ ತುಂಬ ಅದ್ಧೂರಿಯಾಗಿ ನಡೆಯುತ್ತೆ.
ಸಾಕು ಬಂಗಾರ.
ಜಾತ್ರೆ ಅಂದರೆ ತೇರಬ್ಬ ಮಾಡ್ತಾರೆ, ಅಂದರೆ ರಥೋತ್ಸವ. ತುಂಬ ಕಡೆಯಿಂದ ಎತ್ತಿನ ಗಾಡಿ ಹೂಡ್ಕೊಂಡು ಬಂದಿರ್ತಾರೆ. ವೆಹಿಕಲಲ್ಲಿ ಓಡಾಡೋದೆಲ್ಲ ಕಷ್ಟ ಆ ಟೈಮಲ್ಲಿ ಈ ಕಡೆ ಸೈಡು. ಆ್ಯಂಡ್ ಅಮ್ಮನವ್ರು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ. ಆ್ಯಂಡ್ ನನಗಂತೂ ತುಂಬ ಸಮಾಧಾನ ಅನ್ನಿಸ್ತು. ಜಾತ್ರೆ ಟೈಮಲ್ಲೆಲ್ಲ ಬಂದರೆ ತುಂಬ ಕ್ರೌಡ್ ಇರುತ್ತೆ, ಅಷ್ಟು ನೆಮ್ಮದಿಯಾಗಿ ದರ್ಶನ ಎಲ್ಲ ಆಗಲ್ಲ. ಆ್ಯಂಡ್ ಈ ಟೈಮಲ್ಲೆಲ್ಲ ಚೆನ್ನಾಗೆ. ಆ್ಯಂಡ್ ಫಸ್ಟ್ ನಾನು ವೀಡಿಯೋ ಮಾಡಿರಲಿಲ್ಲ, because ಏನಾದರೂ ಬೈದು ಬಿಡ್ತಾರೆ, ಏನಾರು ಅಂದ್ಬಿಡ್ತಾರೇನೋ ಅಂದ್ಬಿಟ್ಟು. ಆಮೇಲೆ ಓಕೆ ಏನೂ ಅನ್ನಲ್ಲ ಅಂದೆ ಅಂತ ಹೇಳ್ಬಿಟ್ಟು ಮಾಡಿದೆ. ಭಾನುವಾರ ಆಗಿದ್ದರಿಂದ ಎಲ್ಲ ಚಿಕ್ಕ ಚಿಕ್ಕ ಪೂಜಾರಿಗಳೇ ಇದ್ದರು.
ಅಲ್ಲಿ ಏನು ಮಗನದು?
ಅಲ್ಲಿದಾವ.
ಅಲ್ಲಿದಾವೆ ಮೇಲೆ.
ಪಿಜನ್ನ.
ಎಲ್ಲಿದೆ ಪಿಜನ್?
ಅಪ್ಪ. ಏನಾಗುತ್ತೆ ಸುಮ್ಮನೆ ಗುಡ್ಡೆ?
ಏನು ಮಗನೇದು? ವಿಭೂತಿ ನೋಡಿ ಹಚ್ಕೊಂಡ್ರೆ. ಓನಮ್ಮ. ಹ್ಞೂ ಹ್ಞೂ ಚಾರ್ಜರ್. ಹ್ಞೂ. ಮುದ್ದ ಏನು ಮಾಡ್ತಿದ್ಯಾ? ಕ್ರೀಮ್ ಹಚ್ಕೋತಿದ್ಯಾ?
ಕ್ರೀಮ್ ಹಚ್ಕೊಂತಿದ್ಯಾ?
ಹಚ್ಚಿಸ್ಕ, ಹಚ್ಚು, ಅಪ್ಪಂಗೆ ಹಚ್ಚು.
ಅಬ್ಬ ಅಬ್ಬ ಅಬ್ಬ. ಅದು ಅದು ಹಚ್ಚುತ್ತ.
ಏ ಕಾಲು ಮುಟ್ಟಿಸ್ಕೊಬಿಡ ಮಂಜು.
ಕುತ್ಕೊಳಮ್ಮ.
Clap clap clap. ಏಯ್ ಬಾ, ಅಲ್ಲಿ ಹೋಗಂಗಿಲ್ಲ ಪಾಪು. ಮುದ್ದಾ ಇಲ್ಲದ ಪಾಪು ಇಲ್ಲಿ.
ನಾವು ಊರಿಗೆ ಹೋಗ್ಬಾ. ಅವ್ರ ಅಪ್ಪ ಅಮ್ಮ ಬಾರವ ನಾವು.
ಕಲ್ಲ ಮಾಡ್ತಿದ್ರಲ್ಲಿ
ಅದೇನೋ ಹುಡುಕಿದಾಗ ಸಿಕ್ಕಿಲ್ಲ.
ಏನೋ ರಿಪೇರಿ ಮಾಡೋದು ಕೆಲಸ. ಪಿಪಿ.
ರಿಪೇರಿ ಮಾಡೋದಿದ್ದಾನೆ ಅಂದಿದ್ದಕ್ಕೆ ಪಿಪಿ
ತಾತ ಬೋತು.
ಟಾಟಾ ಮಾಡು.
ಪಿಪಿ ಅನ್ನೋದು.
ಟಾಟ ಮಾಡು.
ಅಲ್ಲಿ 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 ನೋಡು.
ಎತ್ಕೊಳಮ್ಮ.
ಬಾಯ್ ಮಾಡು ತಾತಂಗೆ. ಅಲ್ಲೋಳ ತಾತ ಬೂ ಹೋಗ್ತದಮ್ಮ.
ನೋಡು, ಓಯ್ ತಾತಿ ಬಾಯ್ ಅದಕ್ಕೆ ಕಮಾನ್ ಹೌದಾ ಕಮಾನ್.
ಏನು ತಾತ ಬೂ ಹೋಗ್ತೈತೆ.
ಫೋನ್ ತೊಗೊಂಡು ಅವ್ನ ಕಾರಲ್ಲಿ ಇಟ್ಕೊಂಡು ಹೋಗೋದು, ಹಿಂಗೆ ಕಾರ್ ರಿಪೇರಿ ಮಾಡೋದು, ಇದೇ ಕೆಲಸ ನನ್ನ ಮಗಂದು.
ಉಪ್ಪ ಮಾಡ್ಲಾ? ಹುಷಾರು.
ಏನು ನಾಟಕ ಮಾಡ್ತೀಯಲ್ಲ ಮಕ್ಕಳು
ಪಾನಕ ಪಾನಕ.
ಕಂದ. ಈಗ ನಾನು ನೋಡ್ಬೇಕಾ ಕಾಲು?
ಅಟೆನ್ಷನ್ ಸೀಕಿಂಗ್ ಜಾಸ್ತಿ ಇದೆ ಅವನಿಗೆ. ಸೊ ಎಲ್ಲರೂ ಅವನ ಕಡೆ ಗಮನ ಹರಿಸ್ಬೇಕು. ಕಾಲು ಅವರಪ್ಪ ನೋಡಿದಲ್ದೆ ನಾನು ನೋಡಬೇಕು. ಒಂದು ಮೂವಿ ನೋಡ್ತಾ ಏನಾರು ಕೆಲಸ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಊಟ ಮಾಡೋಕ್ಕೆ ಬಿಡ್ತಿಲ್ಲ ಅವರಪ್ಪನಿಗೆ, ಹಂಗೆ ಮಾಡ್ತಾಯಿದ್ದ. ಪಾಪ ಮಲ್ಕೊಂಡ, ಟಯರ್ಡಾಗಿತ್ತೇನೋ. ಅದಾದಮೇಲೆ ನಾನು ಸ್ವಲ್ಪ ಕೆಲಸಗಳೆಲ್ಲ ಮುಗಿಸ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಬಟ್ಟೆ ಎಲ್ಲ ಕಿತ್ತಾಕಿದ್ದ, ಬೇವಿನ ಸೊಪ್ಪು ತೊಗೊಂಬಂದಿದ್ನೆಲ್ಲ ಹರಡ್ಬಿಟ್ಟಿದ್ದ ಮನೆ ತುಂಬ, ಎಲ್ಲ ಕ್ಲೀನ್ ಮಾಡಿಕೊಂಡು. ನೋಡಿ ನನ್ನ ಗಂಡ ನನಗೆ ಎಷ್ಟು ಹೆಲ್ಪ್ ಮಾಡಿಕೊಡ್ತಾರೆ. ಅವ್ರ ಹತ್ರ ಕೆಲಸ ಮಾಡಿಸ್ತಿದ್ಯಾ, ನೀನೇನು ಕೆಲಸ ಮಾಡ್ತಿಲ್ಲ ಅಂತ ಅನ್ಬೇಡಿ, ನಾನು ಬೇರೆ ಕೆಲಸ ಮಾಡ್ತಾಯಿದ್ದೆ. ಸುಮ್ಮನೆ ಒಂದೆರಡು ವೀಡಿಯೋ ಕ್ಲಿಪ್ ತೊಗೊಂಡೆ ಅಷ್ಟೇ. ಸಂಜೆ ಸುಮ್ಮನೆ ಗಾಡೀಲಿ ಕರ್ಕೊಂಡು ಹೋಗೋಣ ಅಂದ್ಕೊಂಡ್ವಿ, ಬಟ್ ಡಾಕ್ಟ್ರ್ ಸಿಕ್ಕಿರಲಿಲ್ಲ ಅಲ್ವಾ. ಸೊ ಹೋಗಿ ಬಂದುಬಿಡೋಣ ಒಂದ್ಸರಿ, ಡಾಕ್ಟ್ರ್ ಸಿಗ್ತಾರನ ಕೇಳು ಅಂತಂದರು. ಸಂಡೇ ಅಲ್ವಾ, ಹಾಲಿಡೇ ಅಂತ ಹೇಳಿದೆ, ಬಟ್ ನೋಡೋಣ ಒಂದ್ಸರಿ ಟ್ರೈ ಮಾಡೋಣ ಅಂತ ಕಾಲ್ ಮಾಡಿ ಕೇಳಿದ್ದಕ್ಕೆ ಓಕೆ ಬಂದು ನೋಡಿಬಿಡ್ತೀನಿ ಬನ್ನಿ ಅಂತ ಅಂದರು. ಸೊ ಕರ್ಕೊಂಡು ಹೋಗ್ಬಿಟ್ಟು ತೋರ್ಸ್ಕೊಂಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು
ಹಾ, ಹಂಗೆ ಇರ್ಲಿ ಬಿಡು, ಹಂಗೆ ಇರ್ಲಿ. ನಿಧಾನ.
ಅಲ್ಲಿಟ್ಟೆ ಮಗನೇ.
ಇಲ್ಲಿ ಇಲ್ಲಿ ಗಿಡ, ಇಲ್ಲಿ ಕೆಳಗೆ.
ಹೋಗ್ತಾಯಿದ್ದೀವಿ. ಪಾಪ ನೈಟೆಲ್ಲ ನಿದ್ದೆ ಮಾಡಲ್ಲ ಸರಿಯಾಗಿ, ಅದು ಇಚ್ಚಿಂಗ್ ಆಗ್ತಿರುತ್ತಲ್ಲ, ಹಂಗಾಗಿ ಪಾಪ ಮಲ್ಕೊಂಡ್ಬಿಟ್ಟಿದ್ದ. ನಾನು ಮಂಜು ಅಂತೂ ತುಂಬ ಬೇಜಾರು ಮಾಡ್ಕೊಂಬಿಟ್ಟಿದ್ವಿ.
ಮುದ್ದಮ್ಮ
ನಿದ್ದೆ ಕಂಟ್ರೋಲ್ ಮಾಡೋಕ್ಕಾಗ್ದೇನೆ ಪಾಪ ಮಲ್ಕೊಂಬಿಟ್ಟಿದ್ದ ಗಾಡೀಲೇ.
ಚಾಕಿ ತಿನ್ನಮ್ಮ. ಅಲ್ಲಿ ಅಪ್ಪ ಚಾಕಿ, ಅಲ್ಲಿ ಚಾಕಿಟ್ಟು ಬೇಡಣ.
ಒಂದು ಎಷ್ಟು ಬಿಸಿಲು ಎಷ್ಟು ಬೇಸಿಗೆ ಅಂತಂದರೆ ಪಾಪ ಅವನಿಗೂ ಊಟನೇ ಸೇರ್ತಾ ಇರಲಿಲ್ಲ, ಏನೂ ತಿಂತಾನೇ ಇರಲಿಲ್ಲ. ಚಾಕ್ಲೇಟ್ ಕೊಟ್ರೂ ಬೇಡ ಅಂತಿದ್ದ. ಕಾಫಿ ಕುಡಿಯೋಣ ಅಂತ ಹೋದರೆ IPL match ನೋಡ್ತಾಯಿದ್ರು ಇಬ್ಬರು ಕುತ್ಕೊಂಡ್ಬಿಟ್ಟು.
ಜಾಸ್ತಿ ಟರ್ನ್ ಆಯ್ತು, ಪ್ರಾಬಬ್ಲಿ ಮಿಸ್ಸಿಂಗ್ ಲಿಂಕ್.
ತಗೋಬಾ. Thank you ಬಗಾನೆ. Clean ಮಾಡು.
ನಂಗೆ ತುಂಬ ಹೆಲ್ಪ್ ಮಾಡ್ತಾನೆ ನನ್ನ ಮಗ. ನೀರು ಕೇಳಿದರೆ ಕೊಡೋದು ಅಥವಾ ಏನಾದರೂ ಕೇಳಿದರೆ ತಂದು ಕೊಡೋದು ಎಲ್ಲ ಮಾಡ್ತಾನೆ. ನೋಡಿ, ಗೊಂಬೆಗೆ ಟೋಪಿ ಹಾಕಿಬಿಟ್ಟಿದ್ದಾನೆ.
ಬುಟ್ಟಿ ಬುಟ್ಟಿ ಹಿಂಗೆ ಬೀಳ್ತೀಯ.
ಇದು ಪಾಪುಗೆ ಸಂಜು ಅಣ್ಣ ಅಂತ ನಮ್ಮ ಬ್ರದರ್ ಒಬ್ಬರು ಗಿಫ್ಟ್ ಮಾಡಿದರು ಪಾಪುಗೆ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ like, share, subscribe. Thank you.